ಹಾಯ್ ಫ್ರೆಂಡ್ಸ್, ಇವಾಗ ನೀವು ನೋಡ್ತಾ ಇರೋದು ಸೂಪರ್ ಆರೋಗ್ಯಕರವಾದಂತಹ ಒಂದು ಸಿಂಪಲ್ ಆದ ತಂಬುಳಿ, ಅದು ಮೆಂತೆ ತಂಬುಳಿ. ಈ ಮೆಂತೆ ಅನ್ನೋದು ನೋಡಲಿಕ್ಕೆ ಸಣ್ಣ ಇರುತ್ತೆ, ನಮಗೆಲ್ಲ ಗೊತ್ತುಂಟು. ಅದು ಹಾಗೆ ತಿನ್ನಲಿಕ್ಕೆ ಸಹ ಅಷ್ಟು ಇಂಟ್ರೆಸ್ಟ್ ಬರೋದಿಲ್ಲ ನಮಗೆ, ಯಾಕಂದರೆ ಸ್ವಲ್ಪ ಕಹಿ ಇರುತ್ತೆ. ಸೊ ಬಟ್ ಈ ಮೆಂತೆ ತಿನ್ನೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಯಾವ ರೀತಿಯಲ್ಲಿ ಒಳ್ಳೆಯದಲ್ಲ ಅಂತ ಮತ್ತೆ ಅಮ್ಮನ ಹತ್ರ ಕೇಳುವ ಬನ್ನಿ. ಆ ಆ ಮೆಂತೆಯನ್ನ ಒಂದು ರೆಸಿಪಿ ಮಾಡಿ ತಿಂದರೆ ನಮ್ಮ ಹೊಟ್ಟೆಗೆ ಹೋಗ್ತದಲ್ವ. ಸೊ ಮತ್ತೊಂದು ಸುಲಭವಾದ ಆರೋಗ್ಯಕರವಾದಂತಹ ಮೆಂತೆ ತಂಬುಳಿಯನ್ನ ಮಾಡಿ ಹೇಗೆ ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಬೋದು ಅಂತ ನೋಡುವ ಬನ್ನಿ. ಈ ಮೆಂತೆ ತಂಬುಳಿ ಮಾಡೋದು ಹೇಗೆ ಅಂತ ನೋಡುವ. Welcome to Bhavaloka. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Once again welcome to Bhavaloka.
ಮೆಂತೆ ತಂಬಳಿಗೆ ಬೇಕಾದ ಸಾಮಾನುಗಳು: ಸ್ವಲ್ಪ ತುಪ್ಪ, ಒಂದು ಅರ್ಧ ಸ್ಪೂನ್ ಸಾಕು.
ಒಂದು ಸ್ಪೂನ್ ತುಪ್ಪಕ್ಕೆ ಹ್ಞೂ
ತುಪ್ಪಕ್ಕೆ ಮೆಂತೆ ಕಾಲು ಚಮಚ ಸಾಕು, ಕಾಲು ಚಮಚ ಮೆಂತೆ ಒಂದು ಅರ್ಧ ಗಡಿ ಕಾಯಿಗೆ ಹಾಕ್ತಾ ಇದ್ದೇನೆ.
ಹ್ಞೂ ಹ್ಞೂ
ತುಪ್ಪದಲ್ಲಿ ಅದು ಚೆನ್ನಾಗಿ ಪಟ ಪಟ ಅಂತ ಹೊತ್ತಬೇಕು. ನೋಡಿ ಈಗ ಆಯಿತು ನೋಡಿ, ಕೆಂಪಾಗಿ ಬರ್ತಾ ಉಂಟು ಕಲರ್, ಸಾಕು. ಸ್ವಲ್ಪ ಒಂದು ಏಳೆಂಟು ಬೇವಿನ ಸೊಪ್ಪು ಬೇಕು ಅಂತಲೇ ಇಲ್ಲ, ಅದು ಪರಿಮಳಕ್ಕೆ ಒಳ್ಳೆದಾಗ್ತದೆ.
ಇನ್ನದಕ್ಕೆ ಬೇವಿನ ಸೊಪ್ಪು ಹ್ಞೂ
ಆಮೇಲೆ ಖಾರಕ್ಕೆ ಎರಡು ಗಾಂಧಾರಿ ಗಾಂಧಾರಿ ಮೆಣಸು ಸ್ವಲ್ಪ ಮಿಕ್ಸಿಯಲ್ಲಿ ಕಡಿಲಿಕ್ಕೆ ಈಗ ಬೇವಿನ ಸೊಪ್ಪು ಮತ್ತು ಮೆಂತೆಯನ್ನು ಹಾಕಿದ್ದೇನೆ.
ಹ್ಞೂ
ಅದಕ್ಕೊಂದು ಅರ್ಧ ಗಡಿಯಷ್ಟು ಕಾಯಿ, ತೆಂಗಿನಕಾಯಿ ತುರಿ ಈಗ ಹಾಕ್ತಾ ಇದ್ದೇನೆ ನೋಡಿ, ಒಂದು ಅರ್ಧ ಗಡಿಯಷ್ಟು ಉಂಟು. ರುಚಿಗೆ ಹುಳಿಗೆ ಮಜ್ಜಿಗೆ ಅಥವಾ ಮೊಸರು.
ಮಜ್ಜಿಗೆ ಎಲ್ಲ ಹಾಕೋದು.
ಹ್ಞೂ ಮಜ್ಜಿಗೆ ಮೊಸರು ಹಾಕ್ಬೋದು.
ಹಾಂ, ಇಲ್ಲದಿದ್ದರೆ ಮೊಸರು ಹಾಕ್ಬೋದು.
ಹ್ಞೂ ಎರಡು ಗಾಂಧಾರಿ ಮೆಣಸಿಗೆ, ಹಸಿ ಮೆಣಸಿಗೆ, ಹಸಿ ಮೆಣಸಿಲ್ಲ ಗಾಂಧಾರಿ ಹಾಕೋದು ನಾವು ಇಲ್ಲಿ.
ಹ್ಞೂ
ಒಣಕ್ಕೂ ಆಗ್ತದೆ, ಒಣಕ್ಕಾದರೆ ಹುರಿಬೇಕು ಸ್ವಲ್ಪ.
ಹ್ಞೂ ಕೆಂಪು ಮೆಣಸು ಒಣಕ್ಕಂದ್ರೆ ಅದು ಕೆಂಪಾಗ್ತದೆ.
ಕೆಂಪು ಮೆಣಸು, ಕೆಂಪು ಮೆಣಸು ಹಾಂ ಕೆಂಪು ಆಗ್ತದೆ ಅದು. ನುಣ್ಣಗೆ ರುಬ್ಬಿದ್ದೆ, ಈಗ ರುಬ್ಬಿದ್ದೇನೆ ತಂಬಳಿಗೆ ನೋಡಿ. ಈಗ ಎರಡು ಗಾಂಧಾರಿ ಮೆಣಸು ಹಾಕಿದ್ದೇನೆ.
ಇನ್ನದು
ಸ್ವಲ್ಪ ಮಜ್ಜಿಗೆ ಹಾಕುವ ಸಾಧಾರಣ
ಅಷ್ಟೇ ಮಜ್ಜಿಗೆ ಬೇಕಲ್ಲ, ಆಲ್ಮೋಸ್ಟ್ ಈಕ್ವಲ್ ಕ್ವಾಂಟಿಟಿ.
ಹ್ಞೂ ಮತ್ತೆ ಅದೇ ಮತ್ತೆ ನೋಡಿಕೊಂಡು ಅದು ಹುಳಿ ಜಾಸ್ತಿ ಇದ್ದರೆ ಹುಳಿ ಕಡಿಮೆ ಹಾಕಬೇಕು ಸ್ವಲ್ಪ ಮಜ್ಜಿಗೆ.
ಹ್ಞೂ ಹ್ಞೂ
ಜಾಸ್ತಿ ಹುಳಿ ಆದರೆ ಅದು ಒಳ್ಳೆಯದಾಗೋದಿಲ್ಲ.
ಈಗ ಉಪ್ಪು ಹಾಕ್ಬೇಕಲ್ಲ.
ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟು ಹಾಕಿದರೆ ಆಯಿತು ಉಪ್ಪು. ಮತ್ತೊಂದು ಒಗ್ಗರಣೆ, ತುಪ್ಪ ಹಾಕಿದ್ದೇನೆ. ಸ್ವಲ್ಪ ನೀರು ಮಾಡುದು, ದಪ್ಪ ಉಂಟದು.
ಇದೀಗ ಮಂದ ಉಂಟು ಅಂತ ಅವ್ರು ಹೇಳುದು, ಇದನ್ನು ಸ್ವಲ್ಪ ನೀರು ಮಾಡಬೇಕು, ಇಲ್ಲಾಂದರೆ ಊಟಕ್ಕೆ ಅಷ್ಟು ಒಳ್ಳೇದಾಗೋದಿಲ್ಲ.
ಹಾಂ ನೋಡಿ, ಹ್ಞೂ ಈಗ ಸಾಕು, ಸರಿ ಆಯಿತು ಈಗ.
ಓಕೆ. ಹಾಂ,
ಮತ್ತು ಮಜ್ಜಿಗೆ ನಾವು ನೋಡಿಕೊಂಡು ಮಜ್ಜಿಗೆ ಹುಳಿ ಜಾಸ್ತಿ ಇದ್ದರೆ ಕಡಿಮೆ ಹಾಕಬೇಕು.
ಇದು ಎಂತದಕ್ಕೆ ಒಳ್ಳೇದು ಈ ಮೆಂತೆ ತಂಬುಳಿ?
ಇದು ತುಂಬ ತಂಪು, ಆರೋಗ್ಯಕ್ಕೂ ಒಳ್ಳೆಯದು. ಇದು ಶುಗರ್ನವರಿಗೆ ತುಂಬ ಒಳ್ಳೆಯದು ಮೆಂತೆ ತಂಬುಳಿ.
ಶುಗರ್ ಕಂಟ್ರೋಲ್ ಮಾಡ್ತದೆ.
ಹಾಂ, ಮೆಂತೆ ಶುಗರ್ ಕಂಟ್ರೋಲ್ ಮಾಡುವಂಥ ಇದು ಉಂಟು. ನಮ್ಮ ಶುಗರ್ನವರಿಗೆ ತುಂಬ ಒಳ್ಳೆಯದು.
ಆ ಶುಗರ್ ಮೆಂತೆಯನ್ನು ಹಸಿ ಹಾಗೆ ಬೆಳಗ್ಗೆ ತಿಂತಾರಲ್ಲ ನೀರಲ್ಲಿ ಹಾಕಿ, ಶುಗರ್ ಅವರು, ಶುಗರ್ ಪೇಷಂಟ್ಸ್ಗಳು ಟ್ಯಾಬ್ಲೆಟ್ ಅವಾಯ್ಡ್ ಮಾಡಲಿಕ್ಕೆ
ಹೌದು, ಶುಗರ್ನವರು. ಹ್ಞೂ, ಹೌದು, ಬಹಳ ಒಳ್ಳೆಯದು ಇದು.
ಮೆಂತೆ ಪೌಡರ್ ಸಹ ಬರ್ತದಲ್ಲ,
ಪೌಡ್ರ್ ಬರ್ತದೆ, ಆದರೆ ಇದು ಅದು ಒರಿಜಿನಲ್ ನಮ್ಮದು. ಅದು ಒರಿಜಿನಲ್ ಆಗಿರ್ಬೋದು, ಅದೇ ನಮ್ಗೆ ಗೊತ್ತಿಲ್ಲ, ನಾವು ಹೇಳಿ ನೋಡದೆ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಗೊತ್ತಿಲ್ಲ ನಮಗೆ, ನಾವು ಮಾಡಿರೋದಿಲ್ಲ.
ಅದರಿಂದ ನಾವು ಕಡ್ದು ಮಾಡಿದರೆ ಒಳ್ಳೆಯದು.
ಹ್ಮ್, ತಂಬುಳಿ ಹೀಗೆ ಮಾಡಿ.
ಬೇಸಿಗೆಯಲ್ಲಿ ಇದನ್ನು ಊಟ ಮಾಡಿದರೆ ರಾತ್ರಿವರೆಗೆ ನಮಗೆ ತಂಪಾಗಿರ್ತದೆ ನಮ್ಮ ಶರೀರವೇ. ನಾನು ಯಾವಾಗಲೂ ಬೇಸಿಗೆಯಲ್ಲಿ ತಂಬುಳಿ ಮಾಡಲಿಕ್ಕೆ ಉಂಟು, ಯಾವುದಾದ್ರೊಂದು ತಂಬುಳಿ ಮೆಂತೆ
ಇದಕ್ಕೆ ಒಗ್ಗರಣೆ ಮ್ಯಾಂಡಿಟರಿ ಅಲ್ಲಲ್ವಾ?
ಹಾಂ
ಒಗ್ಗರಣೆ ಮ್ಯಾಂಡಿಟರಿ ಅಲ್ಲ, ಬೇಕೇ ಅಂತ ಇಲ್ಲ.
ಹಾಕಿದರೆ ಒಳ್ಳೆಯದಾಗುದು ಅದು. ಮೆಂತೆ ತಂಬುಳಿಗೆ.
ಓಕೆ, ಆ ಮೆಂತೆಗೆ ಎಸ್ಪೆಷಲಿ ಎಲ್ಲ ತಮ್ ಹ್ಮ್ ಆ ಸ್ವಲ್ಪ ಗುಂಪಲ್ವ ಅದು?
ಹಾಂ ಹೌದು, ಬೇರೆ ಯಾವಕ್ಕೆಲ್ಲ ಬೇಡ. ಹಾಂ ಹೌದು, ಅದಕ್ಕೆ ಸ್ವಲ್ಪ ಹಾಂ ಅದೇ ತುಪ್ಪದಲ್ಲೇ ಒಗ್ಗರಣೆ ಕೊಟ್ಟರೆ ತುಂಬ ರುಚಿ.
ಗುಂಪಂದ್ರೆ ಲೋಳೆ ಲೋಳೆ. ಓಕೆ,
ಅದನ್ನು ಹುರಿಯುವುದು ತುಪ್ಪದಲ್ಲೇ ಮೆಂತೆ, ತೆಂಗಿನೆಣ್ಣೆಯಲ್ಲೆಲ್ಲ.
ಹೇಳು.
ಉಪ್ಪು, ಸಾಸಿವೆ ಮತ್ತು ಮೆಣಸು ಮಾತ್ರ ಒಗ್ಗರಣೆಗೆ ತುಪ್ಪದಲ್ಲಿ, ಸ್ವಲ್ಪ ಬೇವಿನ ಸೊಪ್ಪು ಪರಿಮಳಕ್ಕೆ.
ಒಗ್ಗರಣೆ. ಹ್ಮ್.
ನೋಡಿ, ರೆಡಿ ಆಯಿತು.